ರಾಯಚೂರು ಜಿಲ್ಲೆಯ ಗುಡದೂರು ಗ್ರಾಮದ ಶ್ರೀ ಕೆರಿಬಸವೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ತಮ್ಮ ಗ್ರಾಮದಲ್ಲಿರುವ ಹದಿಮೂರು ಜನ ಜೋಡೆತ್ತಿನ ರೈತರನ್ನು ಗುರುತಿಸಿ ಸನ್ಮಾನಿಸಿರುವುದು ಇತರ ಎಲ್ಲ ಗ್ರಾಮಗಳಿಗೆ ಮಾದರಿಯಾಗಿದೆ. ಮುಂದೆ ನಮ್ಮೆಲ್ಲರ ಭವಿಷ್ಯ ನಂದಿ ಸಂತತಿಯ ಮೇಲೆ ನಿಂತಿದೆ ಎಂಬುದನ್ನು ಆಧುನಿಕ ವಿಜ್ಞಾನ ಸ್ಪಷ್ಟಪಡಿಸುತ್ತಿರುವ ಸಂದರ್ಭದಲ್ಲಿ ಗ್ರಾಮದ ಜಾತ್ರಾ ಕಮಿಟಿಯವರು ಜೋಡೆತ್ತಿನ ಕೃಷಿಕರನ್ನು ಸನ್ಮಾನಿಸಿ ಗೌರವಿಸುತ್ತಿರುವುದು ಅತ್ಯಂತ ಶ್ಲಾಘನೀಯವಾಗಿದೆ. ಇದೇ ಸಂದರ್ಭದಲ್ಲಿ ನಂದಿ ಕೂಗು ಅಭಿಯಾನದ ರೂವಾರಿಗಳಾದ ಬಸವರಾಜ್ ಬಿರಾದಾರ ಅವರು ನಂದಿ ಕೃಷಿಯ ಕುರಿತು ಹಂಚಿಕೊಂಡ ವೈಜ್ಞಾನಿಕ ವಿಚಾರಗಳನ್ನು ಆಲಿಸಿ.
ಪರಮ ಪೂಜ್ಯ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರು. ಅದು ಅವರಿಗೂ ನಮಗೊಂದು ಆಳವಾಗಿ ಅರಿವು ಮೂಡಿಸಿದಂತ ಕಾರಣಕ್ಕಾಗಿ ನಾನು ಕೃಷಿ ಅಧಿಕಾರಿ ಅಂತಿದ್ದೆ ಹತ್ತು ವರ್ಷ. ಅದಕ್ಕೆ ರಾಜೀನಾಮೆ ನೀಡಿ ಈ ಜೋಡೆತ್ತಿನ ಕೃಷಿಕರನ್ನ ಉಳಿಸ್ಬೇಕು ಅನ್ನೋದಕ್ಕಿಂತಲೂ ಅವ್ರ ಬಗ್ಗೆ ಒಂದು ಜನಜಾಗೃತಿ ಮೂಡಿಸ್ಬೇಕು, ಅವ್ರ ಪೂರಕವಾದಂತಹ ಒಂದು ಕಾನೂನು ಯೋಜನೆಯನ್ನ ತರಬೇಕು ಅನ್ನುವಂತ ನಿಟ್ಟಿನಲ್ಲಿ ಒಂದು ಅರಿವು ಮೂಡಿಸುವಂತ ಒಂದು ಕೆಲಸವನ್ನ ನಾವು ಮಾಡ್ತಾ ಇರೋದು. ಮಾತನಾಡುವಾಗ ಹೇಳಿದ್ರು ಹೋರಾಟ ಅನ್ನುವಂತ ಮಾತು. ಖಂಡಿತವಾಗಿಯೂ ಕೂಡ ನಾವು ಹೋರಾಟಗಾರರಾಗಲೇ ಅಲ್ಲ ಅಂತ. ನನ್ನ ಜೀವನದಲ್ಲಿ ಹೋರಾಟ ಅನ್ನುವಂತ ಶಬ್ದನೇ ಇಲ್ಲ. ಯಾಕೆ ಅಂತಂದ್ರೆ ಹೋರಾಟ ಅಂತಂದ್ರೆ ಒಬ್ಬ ವಿರೋಧಿ ಬೇಕಾಗ್ತದೆ. ಇಷ್ಟು ಜನ ಅದಿರಿ ನೀವು, ಒಬ್ರಾದ್ರೂ ಹೇಳ್ರಿ ಯಾರಾದ್ರೂ ಈ ಬಸವಣ್ಣನ ವಿರುದ್ಧದಿರಿ ಅನ್ನುವಂತ ಒಬ್ರಾದ್ರೂ ಹೇಳಿ ನೋಡೋಣ. ಎಲ್ಲರೂ ಅವನ ಪರವಾಗಿ ಇದ್ರಿ, ಅವನ ಮೇಲಿಟ್ಟಂತ ಭಕ್ತಿ ಭಾವದಿಂದನೇ ನೀವೆಲ್ಲರೂ ಕೂಡ ಸೇರಿದ್ದೀರಿ ಅಂತ. ಆದ್ರೆ ನಮಗ ಅರಿವಿಲ್ಲ. ಅಂದ್ರೆ ಕೇವಲ ಅವನ್ ಪೂಜೆ ಮಾಡೋದಲ್ಲ, ಅವನ ಸಂತತಿಯನ್ನ ನಾವು ಉಳಿಸ್ಬೇಕು ಅನ್ನುವಂತ ಅರಿವಿನ ಕೊರತೆ ಅಂತ. ಈ ಅರಿವಿನ ಕೊರತೆ ಇವತ್ತು ಎಲ್ಲಿಗೆ ಬಂದ್ ಹಂತಿದೆ ಅಂತಂದ್ರೆ, ಈ ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶದಲ್ಲಿ ಇತ್ತೀಚೆಗೆ ಸರ್ವೆ ಮಾಡಿ ನೋಡ್ಲಾಗಿ ನಾಲ್ಕು ಜನರಲ್ಲಿ ಒಬ್ಬರಿಗೆ ಏನಾಗಿದೆ, ಕ್ಯಾನ್ಸರ್ ಇರೋದು. ಇದಕ್ಕೆ ಮೂಲ ಕಾರಣ ಅಂತಂದ್ರೆ ಈ ಬಸವಣ್ಣನ ಸಂತತಿ ನಾಶ ಆಗಿರೋದು ಅಂತ. ಇತ್ತೀಚೆಗೆ ಹಾರ್ಟ್ ಅಟ್ಯಾಕ್ ಆದವು ಅನ್ನೋದು ಮೇಡಮ್ ಅವರು ಕೂಡ ಹೇಳಿದ್ರು. ಅದರಲ್ಲಿ ಎಂಟರಿಂದ ಹತ್ತು ಜನ ಹಾರ್ಟ್ ಅಟ್ಯಾಕ್ ಯಾರಿಗಾಗಿದೆ ಅಂದ್ರೆ ಈ ಆಟೋ ಡ್ರೈವರ್ಸಿಗೆ ಮತ್ತು ಕ್ಯಾಬ್ ಡ್ರೈವರ್ಸಿಗೆ, ಆಟೋ ಚಾಲನೆ ಮಾಡುವಂಥವ್ರಿಗೆ. ಯಾಕೆ ಅವ್ರಿಗೇನೆ ಹಾರ್ಟ್ ಅಟ್ಯಾಕ್ ಆಯ್ತು ಅಂತಂದ್ರೆ ಅದು ಅತಿ ಹೆಚ್ಚು ಏನಾಗ್ತದೆ, ಈ ಪೆಟ್ರೋಲ್ ಮತ್ತು ಡೀಸೆಲ್ ಈ ಒಂದು ಬಳಕೆ ಏನು ಹೆಚ್ಚಿಗೆ ಪ್ರಮಾಣದಲ್ಲಿ ಇದೆಯೋ ಅದು ಹೊಗೆ ಎಲ್ಲಿ ಹೊರಸೂಸ್ತದೋ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಹಾಗಿದ್ರೆ ಇವತ್ತು ಒಂದು ನೂರು ಜನ ಇದೇ ಜೋಡೆತ್ತಿನ ಕೃಷಿಕರನ್ನ ಆರೋಗ್ಯವನ್ನ ಪರೀಕ್ಷೆ ಮಾಡ್ಬೋದು. ಹೌದ್ರಿ, ಇವತ್ತು ವಿಜ್ಞಾನ ಅಷ್ಟೆಲ್ಲ ಬೆಳೆದಿದೆ. ಇವರೊಂದು ನೂರು ಜನನ ಮಾಡೋದು ಮತ್ತು ಯಾರು ಈ ಆಟೋ ಚಾಲನೆ ಮಾಡ್ತಾ ಇದ್ದಾರೋ ಅವರ ಆರೋಗ್ಯವನ್ನ ಪರೀಕ್ಷೆ ಮಾಡಿದರೆ ಖಂಡಿತವಾಗಿಯೂ ಕೂಡ ಇವರ ಆರೋಗ್ಯ ಉತ್ತಮವಾಗಿದ್ದೇ ಇರ್ತದ. ಒಪ್ತೀರಿ? ಹಾಗಿದ್ರೆ ಇವ್ರ ಆರೋಗ್ಯ ಉತ್ತಮ ಇರೋ ಕಾರಣ ಏನು ಅಂತಂದ್ರೆ ಇವ್ರು ಜೀವಂತ ಬಸವಣ್ಣನ ಜೋಡಿ ಕೆಲಸ ಮಾಡಕತ್ತಾರ ಅಂತ ಅರ್ಥ.
ಹಾಗಿದ್ರೆ ಈ ಬಸವಣ್ಣನ ನಾವು ಎಷ್ಟೆಲ್ಲ ಕಳ್ಕೊಳ್ತೀವೋ ಅಷ್ಟೆಲ್ಲ ರೋಗ ರುಜಿನಗಳು ನಮ್ಗೆ ಹತ್ರ ಹಾಕೋತಾನೆ ಬರ್ತಾವು ಅನ್ನುವಂಥದ್ದು. ಹಾಗಿದ್ರೆ ನಮ್ಮ ಮನ್ಯಾಗಂಕರು ನಾವು ಬಸವಣ್ಣನ ಕಟ್ಟಕ್ ಆಗೋದಿಲ್ಲ, ಆದ್ರೂ ಅವ್ನ ಹತ್ರ ಬೇಕೇ ಬೇಕಾಗ್ತದ ಅನ್ನುವಂಥದ್ದು. ಅಟ್ಲೀಸ್ಟ್ ನಾವು ಇವತ್ತಿನ ದಿವಸ ಅವು ಏನೆಲ್ಲ ಒಂದು ಗವ್ಯ ಉತ್ಪನ್ನಗಳು, ನಂದಿ ಉತ್ಪನ್ನಗಳು ಅಂತ ಇದಾವೆ, ಅವಕ್ಕೂರ್ನಾದ್ರೂ ನಾವು ಮನೆಯಲ್ಲಿ ಬಳಕೆ ಮಾಡ್ಕೊಳಕ್ ಮೊದಲು ಪ್ರಾರಂಭ ಮಾಡಬೇಕು ಅಂತ ನಾವು ಬಹಳ ಜನಜಾಗೃತಿ ಮೂಡಿಸ್ತಾ ಇರುವಂಥದ್ದು. ಈಗ ನಾನು ದಿನನಿತ್ಯ ಪಂಚಗವ್ಯದ ಸೋಪ್ ಅಂತಿದೆ, ಅಂದ್ರೆ ಸಾಬೂನು, ಅದನ್ನೇ ನಾನು ಬಳಕೆ ಮಾಡ್ಕೊಳ್ಳೋದು. ಗೋವಿಂದ ಏನಾಗುತ್ತೆ, ಶಾಂಪೂ ಮಾಡಿದ್ದಾರೆ ಅದ್ರ ಮೂತ್ರ, ಅದನ್ನೇ ನಾನು ಉಪಯೋಗ ಮಾಡ್ಕೊಳ್ಳೋದು. ಈ ರೀತಿ ಸಾಧ್ಯವಾದಷ್ಟು ಏನ್ ಮಾಡೋದು, ನನ್ನ ದೇಹಕ್ಕೆ ಬಳಕೆ ಮಾಡ್ಕೊಳ್ಳೋದು. ಸಾಧ್ಯವಾದಷ್ಟು ಮನೆಯನ್ನು ಕೂಡ ಉಪಯೋಗ ಮಾಡೋಷ್ಟು ಸಾಕಷ್ಟು ಉತ್ಪನ್ನಗಳು ಇವತ್ತು ಬಂದಿದಾವೆ. ನಾವೇನಾದ್ರೂ ಇಲ್ಲಿ ಬಳಕೆ ಮಾಡ್ಕೊಳ್ಳೋರು ಇಷ್ಟು ಇಷ್ಟು ಜನ ಅದಿರ್ವಿ, ಇದ್ರಾಗ ಅರ್ಧದಷ್ಟು ಜನ ಏನಾದ್ರೂ ಸಂಕಲ್ಪ ಮಾಡಿದ್ರೆ ಸಾಕು, ಆ ಬಸವಣ್ಣನ ಬೆಲೆ ಹೆಚ್ಚಾಗಿ ಶುರು ಮಾಡ್ತದ ಅಂತ. ಮತ್ತಂದ್ರೆ ನಾವು ಬಳಕೆನೇ ಮಾಡೋದಿಲ್ಲ ಅಂತಂದಾಗ ಇವತ್ತು ಗೋಶಾಲೆಗಳ ಹೆಂಗ್ ನಡೀತಾವು ಅನ್ನೋ ದೊಡ್ಡ ಪ್ರಶ್ನೆ ಆಗಿರೋದು. ಅನೇಕ ಗೋಶಾಲೆಗಳಲ್ಲಿ ಏನಾಗ್ತಾ ಇದ್ದಾರೆ, ಇದು ಸುಮಾರು ಪ್ರಾಡಕ್ಟ್ಗಳನ್ನು ಅವ್ರು ತಯಾರಿ ಮಾಡ್ತಾ ಇದ್ದಾರೆ, ಆದ್ರೆ ಜನಕರಿ ಮಾಡ್ತಾ ಇದ್ದಾರೆ, ಆದ್ರೆ ಜನಕರಿವಿಲ್ಲ. ಅವ್ರನ್ನ ಉಪಯೋಗ ಮಾಡಿದ್ರೆ ನಮ್ಗೆ ಆರೋಗ್ಯ ಬರ್ತದ. ಹೀಗಾಗಿ ಅಲ್ಲಿ ದುಡಿಯೋರು ಇಲ್ಲ. ಅನಿವಾರ್ಯವಾಗಿ ಏನಾಗಿದೆ ಅಂತಂದ್ರೆ ಅವು ಕೂಡ ಇವತ್ತು ತ್ಯಜಿಸುವಂತ ಒಂದು ಸಂದರ್ಭ ಬಂದಿರುವಂತದ್ದು. ಆದ್ರೂ ಕೂಡ ಇವತ್ತು ನೂರಾರು ಆಕಳುಗಳನ್ನ ಕಟ್ಟಿ ಗೋಶಾಲೆ ನಡೆಸ್ತಾರೆ ಅಂತಂದ್ರೆ ಅವ್ರಿಗಿಂತ ದೊಡ್ಡ ಗುರುಗಳು ಇವತ್ತು ಜೀವನದಲ್ಲಿ ಎಲ್ಲಿ ನಾವು ನೋಡಕ್ ಸಿಗೋದಿಲ್ಲ ಅಂತ. ಶ್ರೀ ಮಹಾಲಿಂಗ ಸ್ವಾಮೀಜಿಗಳು, ಯಾಕಂತಂದ್ರೆ ಈ ಗುರುಗಳ ಹತ್ರ ನಾ ಹೋಗಿ ಬಂದಿದ್ದೇನೆ, ಅಲ್ಲಿ ಕೆಲಸ ಮಾಡೋರ್ ಕೊರತೆನೂ ಕೂಡ ಇರುವಂತದ್ದು. ಇದು ಎಲ್ಲಾ ಗೋಶಾಲೆಗಳ ಸಂದರ್ಭ ಸಮಸ್ಯೆ ಆಗಿರೋದು. ಈಗ ಮುಖ್ಯವಾಗಿ ಬರೋಣ, ನಿಮ್ಮ ಗ್ರಾಮದಲ್ಲಿನೇ ಈಗ ಬಸವೇಶ್ವರ ದೇವಸ್ಥಾನ ಅದ, ಅಲ್ಲಿ ನಂದಿ ಮೂರ್ತಿ ಅದ. ನಂದಿ ಮೂರ್ತಿಯನ್ನ ಬಿಡ್ ಬಿಟ್ಟು ಅವ್ರ ಹಿಂದಿನವ್ರ ಗುರುಗಳು ಆಕಳ ಆಕಳ ಮೂರ್ತಿ ಯಾಕೆ ಇಡ್ಲಿಲ್ಲ ಅಂತ ಪ್ರಶ್ನೆ. ಯಾಕೆ ಇಡ್ಲಿಲ್ರಿ? ನಿಮ್ಮೂರಾಗನೆ ಆಕಳ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಬಹುದಾಗಿತ್ತಲ್ಲ, ನಂದಿ ಮೂರ್ತಿ ಯಾಕೆ ಪ್ರತಿಷ್ಠಾಪನೆ ಮಾಡಿದ್ರು? ಶ್ರೀಶೈಲ ಮಲ್ಲಯ್ಯನ ಮುಂದನೂ ಕೂಡ ನಂದಿ ಮೂರ್ತಿಯನ್ನೇ ಯಾಕೆ ಪ್ರತಿಷ್ಠಾಪನೆ ಮಾಡಿದ್ರು? ಹನ್ನೆರಡು ಜ್ಯೋತಿರ್ಲಿಂಗಗಳ ಮುಂದನೂ ಕೂಡ ಈ ನಂದಿಯನ್ನೇ ಯಾಕೆ ಪ್ರತಿಷ್ಠಾಪನೆ ಮಾಡಿದ್ರು? ಆಕಳನ್ನ ಯಾಕೆ ಮಾಡಲಿಲ್ಲ? ಆದ್ರೆ ಬಸವಣ್ಣನ ಏನ್ ಮಾಡಿದೇವಿ? ಮೂರ್ತಿ ಮಾಡಿ ಅವ್ನು ಕುಂದ್ರಿಸಿ ಪೂಜೆ ಮಾಡಕತ್ತೇವಿ. ಯಾಕ ಯಾಕ ಅಂತಂದ್ರೆ ಗೋಮಾತೆಯನ್ನ ಇಲ್ಲಿವರೆಗೆ ತರಬಹುದು, ಅದೇ ಜೋಡೆತ್ತ ತರಬಹುದಾಗಿತ್ತ ಇದ್ರೊಳಗ ವಿಚಾರ ಮಾಡಿ ನೋಡಿ. ಗೋಮಾತೆ ಬರ್ಲಿಲ್ಲ ಅಂತಂದ್ರು ಅದ್ರ ಕರು ಕೂತು ಹೊತ್ಕೊಂಡಿಗಿಸಿದ ಮನ್ಯಾಗ ಹೋದ್ವಿ ಅಂದ್ರೆ ಗೋಮಾತೆ ತಾನೇ ಬಂದ್ಬಿಡ್ತಾಳ ಅಂತ. ಇದು ವಿಜ್ಞಾನ ಇರುವಂತ. ಹಾಗಾಗಿ ಗೋಮಾತೆಯನ್ನ ಮನೆಯಲ್ಲಿ ತಂದೆನೇ ಪೂಜೆ ಮಾಡಬೇಕು, ನಂದಿಯನ್ನ ಮೂರ್ತಿ ರೂಪದಲ್ಲಿ ನಾವು ದೇವಸ್ಥಾನ ಇಟ್ಟೇನೆ ಪೂಜೆ ಮಾಡಬೇಕು ಅಂತ.
ಹಾಗಿದ್ರೆ ಕೇವಲ ಇದು ಪೂಜೆಗೆ ಸೀಮಿತಗೊಳಿಸ್ಬೇಕು ಅಥವಾ ಈ ನಂದಿ ಸಂಪತ್ತು ಹೆಚ್ಚಿಗೆ ಮಾಡಬೇಕು ಅನ್ನೋದು ಮೂಲ ಪ್ರಶ್ನೆ ಆಗಿರುವಂಥದ್ದು. ನಾವು ಕಳೆದ ಎರಡು ವರ್ಷದಿಂದ ಇದೆಲ್ಲಾನು ಕೂಡ ಪ್ರಯತ್ನ ಮಾಡಿರೋದು. ಎರಡ್ ನೂರ ಇಪ್ಪತ್ನಾಲ್ಕು ಜನ ಶಾಸಕರಿಗೆ ಇದ್ರ ಬಗ್ಗೆ ಮನವಿ ಕಳಿಸಿರುವಂತದ್ದು, ಅದೇ ರೀತಿ ರಾಜ್ಯದ ಇಪ್ಪತ್ನಾಲ್ಕು ಸಂಸದರಿಗೆ ಮನವಿ ಕಳಿಸಿರುವಂತದ್ದು. ಪ್ರತಿ ತಿಂಗಳು ಜೋಡೆತ್ತಿನ ಕೃಷಿಕರಿಗೆ ಹನ್ನೊಂದು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಕೊಡಬೇಕು ಅಂತ ಇಷ್ಟೆಲ್ಲ ಎಲ್ಲಾ ಪ್ರಯತ್ನಗಳು ಆದವು. ಮುಂದೆ ಕಾಂಗ್ರೆಸ್ ಜೋಡ್ ಜೋಡಿ ಕಾರ್ಯಕ್ರಮ ಮಾಡಿರೋದು, ಜೆ ಡಿ ಎಸ್ ಪ್ರಮುಖರ ಜೋಡಿ ಕೆಲಸ ಈ ಒಂದು ಕಾರ್ಯಕ್ರಮವನ್ನು ಮಾಡಿರೋದು, ಬಿಜೆಪಿ ಅವ್ರ ಜೋಡಿ ಕೆಲಸ ಮಾಡಿರುವಂತದ್ದು. ಅಂದ್ರೆ ಅವರ ಪ್ರಮುಖರನ್ನ ಇಟ್ಕೊಂಡು ಇವ್ರು ಜೋಡೆತ್ತಿನ ಕೃಷಿಕರು ಉಳಿಸ್ಬೇಕಂತ ಎಲ್ಲಾ ಪ್ರಯತ್ನ ಮಾಡಿರೋದು. ಆದ್ರೂ ಕೂಡ ಇವ್ರ ವಿಚಾರ ಮುಂದ್ಗಡೆ ಯಾಕೆ ಲೆಕ್ಕ ಆಗ್ತಾ ಇಲ್ಲ, ಯಾಕೆ ಯೋಜನೆಗಳು ಬರ್ತಾ ಇಲ್ಲ ಅನ್ನೋದು ಮೂಲ ಪ್ರಶ್ನೆ ಆಗಿರೋದು. ಯಾಕೆ ಅಂತಂದ್ರೆ, ನಾ ಜೋಡೆತ್ತಿನ ಕೃಷಿಕರಿಗೆ ಯೋಜನೆ ತಂದೆ ಅಂತಂದ್ರೆ ನನಗೆ ಎಷ್ಟು ಮತ ಸಿಗ್ತಾವೋ ಅಂತ ಅವ್ರ ವಿಚಾರ ಬರ್ತಾವ. ಹೌದ್ರಿ ನಾ ಹೇಳೋದು? ಬಸವಣ್ಣನ ಬಸವಣ್ಣನ ಮೇಲೇನೆ ನಮ್ಮ ಭವಿಷ್ಯ ನಿಂತದ. ಆದ್ರೆ ಅದೇ ಬಸವಣ್ಣನ ಉಳಿಸ್ತೇನೆ, ಅದೇ ನಂದಿ ಕೃಷಿಕರ ಸಂಖ್ಯೆ ಹೆಚ್ಚಿಗೆ ಮಾಡ್ತೇನೆ ಅಂತಂದ್ರೆ ಇಲ್ಲಿ ಎಷ್ಟು ಜನ ನಾವು ಮತ ಕೊಡಕ್ ತಯಾರದೀವಿ ಅನ್ನೋದು ಮೂಲ ಪ್ರಶ್ನೆ ಆಗಿರೋದು. ಮತ್ತೆ ನಾವು ಮತನೇ ಕೊಡ್ಲಿಲ್ಲ ಅಂತಂದ್ರೆ ಅವ್ರ ಆಯ್ಕೆಯಾಗಿ ಹೋಗಿ ಅಲ್ಲಿ ಯೋಜನೆ ಹೆಂಗ್ ತರ್ತಾರ ಅನ್ನೋದು ಮೂಲ ಪ್ರಶ್ನೆ. ನಾವು ಎದಕ್ಕಾಗಿ ಮತ ಕೊಡ್ತೀವೋ ಅದೇ ರೀತಿ ಯೋಜನೆಗಳು ಬರ್ತಾವ. ಹೌದಾ ಇಲ್ರಿ ನಾ ಹೇಳ್ತಾ ಇರೋದು? ಹಾಗಾಗಿ ಇಲ್ಲಿ ನಾವು ನಮ್ಮ ಭಾಗದಲ್ಲಿ ಒಂದು ಅರಿವನ್ನ ಏನ್ ಮೂಡಿಸ್ತಾ ಇರುವಂತದ್ದು, ನಮ್ಮ ನಿಮ್ಮೆಲ್ಲರ ಭವಿಷ್ಯ. ಇವತ್ತು ನಮಗ ಹಾರ್ಟ್ ಅಟ್ಯಾಕ್ ಹನ್ನೆರಡು ರೋಗಗಳು ಬರ್ತಾವ ಅಂತಂದಾಗ ನಮ್ಮ ಮಕ್ಕಳ ಪರಿಸ್ಥಿತಿ ಹೆಂಗಾರು ಬಿಟ್ಟೆ ಬಿಡ್ರಿ ಅಂತಂದ್ರೆ ಅದು ಬಹಳ ಗಂಭೀರ ಇರುವಂತದ್ದು. ಹಾಗಿದ್ರೆ ನಾವು ಮುಂದಿನ ಚುನಾವಣೆಗಳು ಏನ್ ಬರ್ತಾವೆ, ಒಂದು ಗ್ರಾಮ ಪಂಚಾಯತಿ ಚುನಾವಣೆ ಆಗಿರ್ಬೋದು, ಜೆಡ್ ಪಿ ಆಗಿರ್ಬೋದು, ಟಿ ಪಿ ಆಗಿರ್ಬೋದು, ಈ ಚುನಾವಣೆಯ ಮುಖ್ಯ ವಿಷಯ ಏನಾಗ್ಬೇಕು, ಈ ನಂದಿ ಸಂಪತ್ತನ್ನ ಹೆಚ್ಚಿಗೆ ಮಾಡೋದು ಆಗ್ಬೇಕು ಅಂತ. ನಾ ಮತ್ತೆ ಏನ್ ಹೇಳ್ತಾ ಇದ್ದೀನಿ, ನಂದಿ ಎನ್ನುವಂತ ಶಬ್ದವನ್ನು ತರ್ತಾ ಇದ್ದೀನಿ, ಆಕಳ ಅಂತ ಅಲ್ಲ. ಎತ್ತು ಅಥವಾ ನಂದಿ ತಾ ಉಳಿದ ಅಂತಂದ್ರೆ ಆಕಳು ಉಳಿದೇ ಬಿಡ್ತದ. ನೀವು ಯಾವ ಗ್ರಾಮದಲ್ಲೇನೆ ಹೋಗಿ ನೋಡ್ ಬರ್ರಿ, ಅತಿ ಹೆಚ್ಚು ಎಲ್ಲಿ ಜೋಡೆತ್ತಿನ ಕೃಷಿಕರಿದಾರೋ ಅಲ್ಲಿ ನಮ್ಮ ದೇಸಿ ಆಕಳುಗಳು ಕೂಡ ಇರೋದು. ಒಪ್ತೀರಿ ನಾ ಹೇಳೋದ್ರಿ? ಈಗ ನಿಮ್ ಊರಾಗ ಎತ್ತುಗಳದ ಹದಿಮೂರು ಜೋಡಿ, ಹದಿಮೂರು ಜೋಡಿದಾಗ ಜೆರ್ಸಿ ಎಚ್ ಎಫ್ ಎಸ್ ಅದಾವ ಎತ್ತುಗಳು ಎಷ್ಟದಾವ್ರಿ? ಕಡಿಮೆ ಇರ್ಲೇಬೇಕು. ಮತ್ತ ನಮ್ ಭಾಗದೂ ಅದಾವ. ಯಾಕಪ್ಪ ಅಂತಂದ್ರೆ ನಮ್ಮ ಉಳಿಮೆಗೆ ಸೂಕ್ತವಾದಂತ ಎತ್ತುಗಳು ಯಾವುವು ಅಂತಂದ್ರೆ ಈ ನಮ್ಮ ಭಾಗದಲ್ಲಿ ಏನು ಆಯಾ ಭಾಗದಲ್ಲಿ ಏನು ಅವು ಮೊದಲಿಂದನೂ ತಳಿಗಳು ಉಳಿದು ಬಂದಿದಾವ ಅವೇನೆ ಅವೇ ಆಯ್ಕೆ ಮಾಡ್ತಾನೆ ರೈತ. ಆ ಒಂದು ಕಾರಣಕ್ಕಾಗಿ ನಾವು ಮುಂಬರುವ ದಿನಗಳಲ್ಲಿ ಇಷ್ಟೆಲ್ಲ ನೀವು ಹೇಳಿದ ಕೂಡಲೇ ನೀವೇನ್ ಚುನಾವಣೆ ನಿಲ್ತೀರೇನೋ ಅಂತ ಮೊದಲು ಪ್ರಶ್ನೆ ಬರೋದೇ ಅವೇ. ಎಲ್ಲರ ತಲೆಯಾಗ ಏನದಪ್ಪ ಅಂತಂದ್ರೆ ರಾಜಕೀಯ ಅಂತಂದ್ರೆ ಒಂದು ಸುಡಿಕೆ ಹಿಡ್ಕೊಂಡು ಹೋಗುದು, ಇಲ್ಲ ಅದ್ರ ಬಗ್ಗೆ ಮಾತಾಡಿದ್ರು ಅಂದ್ರೆ ಇವ್ರು ಮುಂದೆ ನಿಲ್ತಾರ ಅಂತ.
ಹಾಗಾಗಿ ನಾವು ಗುರುವಿನ ಸಾಕ್ಷಿಯಾಗಿ ಒಂದು ನಿರ್ಧಾರ ಮಾಡ್ಕೊಂಡೇ ಈ ಕೆಲಸಕ್ಕೆ ಇಳಿದಿರುವಂತದ್ದು. ಇಡೀ ನನ್ನ ಜೀವಮಾನದಲ್ಲಿ ಒಂದು ರಾಜಕೀಯ ಅಧಿಕಾರ ಇಲ್ಲ ಮತ್ತು ಸರ್ಕಾರಿ ಅಧಿಕಾರ ಇಲ್ಲ. ಬಸವಣ್ಣನ ಸಂತತಿ ಉಳಿಸ್ಬೇಕಾಗ್ಯದ, ಉಳಿಸ್ಬೇಕಾಗ್ಯದ ಅಷ್ಟೇ. ಇದು ಸಮಸ್ತ ಎಲ್ಲಾ ಗುರುಗಳ ಒಂದು ಏನಾಗಿರೋದು, ಇದು ಕೆಲಸ ಆಗಿರೋದು ಅಂತ, ನಮ್ಮ ಒಬ್ಬರದು ಎಲ್ಲ ಅಂತ. ಹಾಗಾಗಿ ನಾವು ಇದಕ್ಕೆ ಹೆಸರು ಏನಿಟ್ಟಿರೋದು ನಂದಿ ಕೂಗು. ನಂದಿ ಕೂಗು ಅಂತಂದ್ರೆ ನಿಮ್ ಬಸವಣ್ಣಪ್ಪನು ಯಾವುದೋ ರೂಪದಲ್ಲಿ ಕೂಗಾಕತ್ತಾನ, ನಮ್ಗೆ ಕೇಳವಲ್ದು ಅಂತ. ಒಂದ್ ಸ್ವಲ್ಪ ಈ ಕಡೆ ಗಮನ ಹರಿಸ್ರಿ ಅನ್ನುವಂಥದ್ದು ತಮ್ಗೆಲ್ಲರೂ ಕೂಡ ಹೇಳ್ತಾ ಇರುವಂಥದ್ದು. ಅಂದ್ರೆ ಇಲ್ಲಿ ಮತ ನೀಡುವಂತ ಒಂದು ಮತದಾರ ಭವಿಷ್ಯ, ಅದೇ ರೀತಿ ಮತ ತೆಗೆದುಕೊಂಡು ಏನು ಜನಪ್ರತಿನಿಧಿಗಳು ಆಗ್ತಾರೋ ಅವ್ರ ಭವಿಷ್ಯ, ಇಬ್ಬರು ಭವಿಷ್ಯನೂ ನಿಂತಿರೋದು ಈ ನಾಲ್ಕು ಕಾಲಿನ ಬಸವಣ್ಣನ ಮ್ಯಾಗ. ಇಷ್ಟೇ ತಿಳ್ಕೊಬೇಕಾಗಿರುವಂಥದ್ದು. ಯಾರು ಮುಂದಿನ ತೀರ್ಮಾನಗಳಲ್ಲಿ ಭವಿಷ್ಯ ಏನು ಬಸವಣ್ಣ ಬಸವಣ್ಣ ಅಂತಾರೋ ಅವ್ರಿಗೆ ಮಾತ್ರ ಏನಾಗಿದೆ ಭವಿಷ್ಯ ಇರೋದು ಅಂತ. ಒಂದು ಚುನಾವಣೆಯ ಸಂದರ್ಭದಲ್ಲಿ ಅವನಿಗೆ ಆದ್ಯತೆ ನೀಡೋದು, ಚಿಂತನೆ ಮಾಡುವಂಥದ್ದು, ಮತ ನೀಡಬೇಕಾದಂತವ್ರು ವಿಚಾರ ಮಾಡೋದು. ಅದೇ ರೀತಿ ನಾ ಯಾವುದೇ ಒಂದು ಚುನಾವಣೆ ನಿಲ್ಲಬೇಕಾಗಿತ್ತಂದ್ರು ಅವನ ಬಗ್ಗೆ ಒಂದು ಮೊದಲು ಚಿಂತನೆ ಮಾಡಬೇಕು, ಅವನಿಗಾಗಿ ಯೋಜನೆ ತರಬೇಕು, ನಮ್ಮ ಗ್ರಾಮದ ಈ ನಂದಿ ಸಂಪತ್ತನ್ನು ಹೆಚ್ಚಿಗೆ ಮಾಡಬೇಕು ಅನ್ನುವಂತ ಒಂದು ವಿಚಾರ ಅವ್ರ ಬಳಿ ಬರ್ಲೇಬೇಕು ಅಂತ. ಮತ್ತೆ ಅಧಿಕಾರ ಇದ್ದವರು ಅದ್ರ ಬಗ್ಗೆ ಚಿಂತನೆ ಮಾಡಲಿಲ್ಲ ಅಂತಂದ್ರ ಬೇರೆಯವರು ಬಂದು ಹೋರಾಟ ಮಾಡ್ತೀವಿ ಅಂದ್ರೆ ಅರ್ಥ ಏನಿದೆ ಅಂತ. ಹಾಗಿದ್ರೆ ಈ ದೇಶದಲ್ಲಿ ಎಪ್ಪತ್ತು ಪ್ರತಿಶತ ರೈತರೇ ಇದ್ದಾರೆ ಅಂದಾಗ ರೈತರು ಹೋರಾಟ ಮಾಡಿ ತಮ್ಮ ಹಕ್ಕುಗಳನ್ನು ಪಡ್ಕೋಬೇಕು ಅಥವಾ ರಾಜಕೀಯದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಅವರ ಒಂದು ಹಕ್ಕುಗಳನ್ನು ಪಡ್ಕೋಬೇಕು ಅನ್ನೋದು ಮುಖ್ಯವಾದಂತ ಪ್ರಶ್ನೆ. ಒಪ್ತೀರಿ ನಾ ಹೇಳೋದ್ರಿ? ರೈತರು ಅರ್ಥ ಮಾಡ್ಕೋತಾ ಇದ್ದಾರೆ. ಯಾಕೆ ಇವತ್ತು ರೈತರ ಪರವಾಗಿ ಯೋಜನೆ ಬರ್ತಾ ಇಲ್ಲ ಅಂತಂದ್ರೆ ನಾವು ರೈತರಾಗಿ ನಾವು ಮತನೇ ನೀಡಕ್ ತಯಾರಿಲ್ಲ ಅಂತ. ಒಂದು ಲಕ್ಷ ಎಪ್ಪತ್ತಾರು ಸಾವಿರ ಕೋಟಿ, ಒಂದು ಲಕ್ಷ ಎಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಈ ಸರ್ಕಾರ ಸಬ್ಸಿಡಿ ರೂಪದಲ್ಲಿ ಏನು ರಸಗೊಬ್ಬರಗಳನ್ನು ಕೊಡ್ತದಲ್ಲ, ಈ ಔಷಧಿಗಳನ್ನೆಲ್ಲ ಕೊಡ್ತದಲ್ಲ, ಆ ಕಂಪನಿಗಳಿಗೆ ಕೊಡಾಕಿಟ್ಟಿರುವಂತದ್ದು ಭಾರತ ಸರ್ಕಾರ. ಎಷ್ಟ್ರಿ? ಒಂದು ಲಕ್ಷ ಎಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ. ಅದ್ರಲ್ಲಿ ಕೇವಲ ಐದೇ ಐದು ಪರ್ಸೆಂಟೇಜ್ ಏನಾದ್ರೂ ಇಂಥ ಕೃಷಿಕರಿಗೆ ಕೊಟ್ಟದ್ದೇ ಆಯ್ತು ಅಂತ ಅಂದಿಕೋರಿ, ನಿಮ್ ಗ್ರಾಮದ ನಂದಿ ಸಂಪತ್ತು ಡಬಲ್ ಆಗ್ತದೆ. ಇದೇ ಹದಿಮೂರು ಜನ ಇದೇ ಹದಿಮೂರು ಜನಕ್ಕೆ ನಾಳೆಯಿಂದನೇ ಹನ್ನೊಂದು ಸಾವಿರ ರೂಪಾಯಿ ಬಂತು ಅಂತಂದ್ರೆ ಮುಂದ್ ವರ್ಷ ಇದು ಡಬಲ್ ಆಗ್ತಾವಿಲ್ಲೋ ಜೋಡೆ ಕೃಷಿಕರು ಆಗ್ತಾವಿಲ್ಲ ಅಂತೀರಿ? ಎಲ್ಲ ನಿಂತಿರೋದು ಹಣದ ಮೇಲೆ. ಹಣ ಯಾವಾಗ ಹೋಗ್ತದೋ ಅಲ್ಲಿ ಕೆಲಸ ತಾನಾಗೆ ಮಾಡ್ತದ. ಜೆರ್ಸಿ ಎಚ್ ಎಫ್ ಅನ್ನು ಯಾರಾದ್ರೂ ಕಟ್ ಅಂತಂದಾರ, ಆದ್ರೂ ಎಲ್ಲರೂ ಕಟ್ ಕಿಸಿನ ಹಾಲ ಹಿಂಡಿ ಕಿಸಿನ ಹಾಕಿ ಕೊಡ್ತಾರಲ್ಲ, ಯಾಕ? ಯಾಕಪ್ಪ ಅಂದ್ರೆ ಪಟ್ಟಣಿ ಇವತ್ತು ಹಾಕಿದ್ದ ನಾಳೆ ಹಣ ಬರ್ತದ.
ಸರ್ಕಾರದಲ್ಲಿ ಯೋಜನೆ ಬಂದಿದೆ, ಸರ್ಕಾರಿ ನೌಕರಿಗೆ ಹೋಗ್ಬೇಕು ಅಂತ ಯಾರಿಗೆಲ್ಲ ಹೇಳಿದ್ಯಾ? ಈಗ ಹೊಟ್ಟೆ ಕೂಸಿರೋಟ್ನೇನೆ ಎಲ್ಲರೂ ಏನ್ ಮಾಡ್ತೀವಿ, ಸರ್ಕಾರಿ ನೌಕರಿ ಕಳಿಸ್ಬೇಕು ಅಂತ ಎಲ್ಲರೂ ಕನಸು ಕಾಣ್ತೀವಿ. ಯಾಕೆ ಹೇಳ್ರಿ? ಒಮ್ಮೆ ಅವ ಏನಾದ್ರೂ ಜಾಯಿನ್ ಆದ, ಸರ್ಕಾರಿ ನೌಕರ ಆದ ಅಂತಂದ್ರ ಅವ್ರ ಕೊನೆಯತ್ವರೆಗೂ ಕೂಡ ಸಾಯ್ತನ ಪಗಾರ ಫಿಕ್ಸ್ ಇರುವಂತದ್ದು. ಹೌದ್ರಿ ನೀವು ಹೇಳೋದು? ಅವ್ರೇನಾದ್ರೂ ಸತ್ರು ಅಂತಂದ್ರ ಅವರ ಹೆಂಡತಿಗೂ ಕೂಡ ಏನಾಗಿರೋದು ಪಗಾರ ಇರೋದು. ಮತ್ ಇನ್ನೂ ನೌಕರಿ ಇದ್ದಾಗನೇ ಏನಾದ್ರೂ ವಿಧಿವೇಶ ಆದ ಅಂತಂದ್ರೆ ಅವ್ರ ಮಕ್ಕಳಿಗೆ ಏನಾಗುತ್ತೆ, ಸರ್ಕಾರಿ ನೌಕರಿ ಸಿಗ್ತದೆ. ಮತ್ತೆ ಇಂಥ ಕಾನೂನು ಇದ್ದ ಹೊತ್ನ್ಯಾಗ ಎಲ್ಲರೂ ಆ ಕಡೆ ಚಿಂತನೆ ಮಾಡ್ತಾರಲ್ಲ. ಮತ್ತೆ ಇದು ಜೋಡೆತ್ತಿನ ಕೃಷಿಕರಿಗೆ ಇವಾಗ ನಮ್ಮ ವೆಟರ್ನರಿ ಡಾಕ್ಟರ್ ಇದಾರೆ ಇಲ್ಲೇ, ಬಂದ್ ಕೂಡಲೇ ಅವ್ರ ಜೋಡಿ ಚಿಂತನೆ ಮಾಡಿದೆ, ಜೋಡೆತ್ತಿನ ಕೃಷಿಕರಿಗೆ ಯಾವ್ದಾದ್ರು ಒಂದು ಯೋಜನೆ ಅದ ಅಂತ ಅವರೇ ಹೇಳಿದ್ರು ನನಗೆ, ಯಾವ್ದು ಯೋಜನೆ ಇಲ್ಲ ಅಂತ. ಮತ್ತೆ ಯಾವ್ದು ಯೋಜನೆ ಇಲ್ಲ ಅಂತಂದಾಗ ಅತಿ ಹೆಚ್ಚು ಕಷ್ಟ ಇರುವಂತದ್ದು, ಅತಿ ಹೆಚ್ಚು ಶ್ರಮ ಇರುವಂತ ಈ ಕೃಷಿಕರು ಹೆಂಗ್ ಉಳಿತಾರ ಅನ್ನೋದು ಮೂಲ ಪ್ರಶ್ನೆ ಆಗಿರೋದು. ಮತ್ತೆ ಈ ಕೃಷಿಕರನ್ನೇ ಉಳಿಸ್ಕೊಳ್ಳಾರ್ದೇನೆ ನಾವು ಮುಂದಿನ ದಿನಗಳಲ್ಲಿ ಎಷ್ಟೆಲ್ಲ ಹೋಗಿ ಆ ಬಸವಣ್ಣನ ಹತ್ರ ಬಸವಣ್ಣ ಬಸವಣ್ಣ ಅಂತೇಳಿ ನಾವು ನಿಂತರು ಕೂಡ ಬಸವಣ್ಣ ನಮ್ಮ ಆರೋಗ್ಯ ಕೊಡಕ್ ಸಾಧ್ಯತೆ ಇದೆಯಾ? ನಾವು ಗಟ್ಟಿಯಾಗಿರುವಂತ ಬಿಲ್ಡಿಂಗ್ ಗಳನ್ನು ಸಾಕಷ್ಟು ಕಟ್ಕೊಂಡಿದೀವಿ, ಆ ಬಿಲ್ಡಿಂಗ್ ಇರುವಂತ ನಾವೇ ಗಟ್ಟಿಯಾಗಿಲ್ಲ ಇವತ್ತು. ಹೌದ್ರಿ? ನಮ್ಮ ಜೀವ ಯಾವಾಗ ಹಾರಿ ಹೋಗ್ತದೆ ಈ ಪ್ರಾಣ ಪಕ್ಷಿ ಅಂತ ನಮಗೆ ಗೊತ್ತಿಲ್ಲ. ಯಾಕೆ ಹಿಂಗಾಯ್ತು? ಇದಕ್ಕೆ ಮೂಲ ಕಾರಣ ಅಂತಂದ್ರೆ ಈ ಒಂದು ಜೋಡೆತ್ತಿನ ಕೃಷಿಕರಿಗೆ ಅಥವಾ ಆ ಬಸವಣ್ಣನಿಗೆ ಪೂರಕವಾದಂತ ಒಂದು ಕಾನೂನು ಯೋಜನೆಗಳ ಕೊರತೆ ಇವತ್ತು ರಾಜ್ಯದಲ್ಲಿಯೂ ಇದೆ ಮತ್ತು ಇದು ದೇಶದಲ್ಲಿಯೂ ಇದೆ. ಇದು ಕೇವಲ ಇದು ನಮ್ಮ ಭಾರತ ದೇಶದ ಸಮಸ್ಯೆ ಅಲ್ಲ, ಇದು ಜಗತ್ತಿನಾದ್ಯಂತ ಎಲ್ಲಾ ದೇಶಗಳ ಸಮಸ್ಯೆ ಆಗಿರೋದು. ಇಂತಹ ಒಂದು ಕೃಷಿಕರನ್ನ ನಿರ್ಲಕ್ಷ್ಯ ವಹಿಸಿರುವಂತದ್ದು ಅಂತ. ಹಾಗಾಗಿ ಇದಕ್ಕೆ ಇನ್ನು ಕೆಲವೇ ದಿನಗಳಲ್ಲಿ ನಾವು ಮಾತಾಡದೇ ಇದ್ರೂ ಕೂಡ ಇದು ಪ್ರತಿಯೊಬ್ಬರ ಅರಿವಿಗೂ ಬರ್ತದೆ. ಮುಂದಿನ ದಿನಗಳಲ್ಲಿ ಇದು ರಾಜಕೀಯ ವಿಷಯ ಆಗೇ ಆಗ್ತದೆ. ಇದಕ್ಕೆ ಮೂಲ ಏನಪ್ಪಾ ಅಂತಂದ್ರೆ ಕಾರಣ, ಈಗಾಗಲೇ ಯುದ್ಧಕ್ಕೆ ತಯಾರಿ ನಡೆದಿದೆ. ಅಂದ್ರೆ ಯಾವ ದೇಶಗಳಿಂದ ಈ ಪೆಟ್ರೋಲ್ ಡೀಸೆಲ್ ನಮಗೆ ಬಂದು ಬರ್ತಾ ಇದೆಯೋ ನಾಲ್ಕೈದು ಸಾವಿರ ಕಿಲೋಮೀಟರ್ ಇಂದ, ಅದೇ ದೇಶಗಳ ಮಧ್ಯೆ ಯುದ್ಧ ಆಗಿ ನಮಗೆ ಪೆಟ್ರೋಲ್ ಡೀಸೆಲ್ ಕೊರತೆ ದೊಡ್ಡ ಪ್ರಮಾಣದಲ್ಲಿ ಉಂಟಾಗ್ತದೆ. ಇದೇ ಒಂದು ಮೂರ್ನಾಲ್ಕು ನೂರು ರೂಪಾಯಿ ಒಂದು ಲೀಟರ್ಗೆ ಆಯ್ತಂದ್ರೆ ಎಷ್ಟು ಮಂದಿ ನೀವು ಬೈಕ್ ತರ್ತೀರಿ ಹೇಳಿ ನೋಡೋಣ. ಎಷ್ಟು ಮಂದಿ ಟ್ರ್ಯಾಕ್ಟರ್ ಉಪಯೋಗ ಮಾಡ್ತೀರಿ? ಇನ್ನು ಬಹಳ ಹತ್ರ ಹತ್ರನೇ ಇದೆ. ನಾ ಮಾತಾಡ್ತಾ ಇದ್ದೀನಿ, ಆದ್ರೆ ಬಸವಣ್ಣನ ಬೆಲೆ ಆಟೋಮೆಟಿಕ್ ಆಗಿ ತಾನೇ ಗೊತ್ತಾಗ್ತದೆ ಜಗತ್ತಿಗೆ. ಇದನ್ನೇ ಅರಿವು ಅಂತ ಹೇಳ್ತಾ ಇರೋದು. ಅರಿತುಕೊಂಡು ಮೊದಲು ಹೆಜ್ಜೆ ಇಟ್ವಿ ಅಂತಂದ್ರೆ ಅವರೇ ನಾಯಕರಾಗ್ತಾರೆ ಅಂತ. ಈ ಅರಿವಿನ ಕೊರತೆಯಿಂದ ನಾವು ಏನಾಗ್ತಾ ಇದೀವಿ ಅಂತಂದ್ರೆ ಕೊನೆಯಲ್ಲಿ ನಮ್ಮ ಮಕ್ಕಳಿಗೂ ಕೂಡ ತುತ್ತು ಅನ್ನ ಸಿಗ್ಲಾರ್ದಂತ ಒಂದು ಪರಿಸ್ಥಿತಿಯನ್ನ ನಾವೇ ತಂದು ಒಡ್ಕೊಳ್ತಾ ಇದ್ದೀವಿ. ಹಾಗಾಗಿ ಇದನ್ನ ಯಾರಿಗೇನ ಅಪವಾದ ಹೊರಿಸಿದ್ನೇನ್ರಿ ಇದ್ರಾಗ? ಯಾರು ದೂಷಣೆ ಮಾಡಿದಿನ? ಇಲ್ಲ. ಇಲ್ಲಿ ಪ್ರತಿಯೊಬ್ಬರದ್ದು ಜವಾಬ್ದಾರಿ ಅದ. ನಮ್ ನಮ್ಮ ಜವಾಬ್ದಾರಿ ನಾವು ಮೊದಲ ಹಂತದಲ್ಲಿ ನಾವು ನಿಭಾಯಿಸಕ್ ತಯಾರಾದ್ರೆ ಮಾತ್ರ ನಮ್ ಬಸವಣ್ಣ ನಮಗ ರಕ್ಷಣೆ ಮಾಡ್ತಾನ ಅಂತ. ಕೊನೆಯಲ್ಲಿ ಒಂದು ಮಾತನ್ನ ನಿಮ್ಗೆ ಹೇಳ್ತಾ ಇರೋದು, ಶ್ರೀಶೈಲ ಮಲ್ಲಯ್ಯ ಇರೋದನ್ನೇ ಈ ಒಂದು ಕೃಷ್ಣಾ ನದಿ ಜಲಾನಯನ ಪ್ರದೇಶದಲ್ಲಿರುವಂತ ಎಲ್ಲಾ ರೈತರನ್ನು ಉಳಿಸಾಕ. ಅವ ಎದರ ಮುಖಾಂತರ ಉಳಿಸವ? ಈ ನಂದಿ ಸಂಪತ್ತಿನ ಮುಖಾಂತರನೇ ಉಳಿಸವ. ಅದಕ್ಕಿರುವಂತ ಶ್ರೇಷ್ಠವಾದಂತಹ ಒಂದು ಸಂಪ್ರದಾಯ ಯಾವುದು ಅಂತಂದ್ರೆ ಈ ಕಂಬಿ ಮಲ್ಲಯ್ಯನ ಪೂಜಾ ಸಂಪ್ರದಾಯ ಇರೋದನ್ನೇ ಈ ಗ್ರಾಮದಲ್ಲಿರುವಂತ ನಂದಿ ಸಂಪತ್ತನ್ನು ಉಳಿಸಾಕ. ನಿಮ್ಮಲ್ಲೇ ನಿಮ್ಮಲ್ಲಿರುವುದಲ್ಲೇ ಕಂಬಿ ಮಲ್ಲಯ್ಯ ನಿಮ್ ಗ್ರಾಮದಲ್ಲಿ ಇದಲ್ಲ, ಬೇರೆ ಗ್ರಾಮದಾದ್ರೂ ಕೂಡ ಹತ್ತಿರದಲ್ಲಿ ನಾವು ಪೂಜೆ ಮಾಡ್ತೀವಿ. ಇಲ್ಲಿಂದನೂ ಸುಮಾರು ಜನ ಹೋಗ್ತಾರೆ. ನಾ ಇತ್ತೀಚೆಗೆ ಬಸವ ಜಯಂತಿ ದಿವಸ ಶ್ರೀಶೈಲ ಮಲ್ಲಯ್ಯ ಹೋದಾಗ ಅಲ್ಲಿನೂ ಕೂಡ ನಂದಿ ಅದನ್ನ ಪಾದಗಟ್ಟಿಗೆ ಬರುವಾಗ ಒಂದು ನಿರ್ಧಾರ ಮಾಡಂಗಾಗ್ಬಿಡ್ತು. ಏನು ಅಂದ್ರೆ, ರಾಜ್ಯದ ಅರ್ಧಕ್ಕಿಂತಲೂ ಹೆಚ್ಚು ಜನ ಈ ಬಸವಣ್ಣಗಾಗಿ ಮತ ಮೀಸಲಿಟ್ಟು ಒಂದ್ ಏನಾದ್ರೂ ಒಂದು ಬದಲಾವಣೆ ತರುವಂತ ಒಂದು ಸಂದರ್ಭ ಎಲ್ಲಿವರೆಗೆ ಸೃಷ್ಟಿ ಆಗೋದಿಲ್ವೋ ಅಲ್ಲಿವರೆಗೆ ಮರಳಿ ನಿನ್ನ ಹತ್ರ ಬರೋದೇ ಇಲ್ಲ ಅಂತ ತೆಗೆದುಕೊಂಡಂತ ನಿರ್ಧಾರ ಬರೋಬ್ಬರಿ ಅಂತೀರಲ್ಲ. ವಿಚಾರ ಮಾಡಿ ನೋಡಿ, ನಾವು ಆರಾರು ನೂರು ಕಿಲೋಮೀಟರ್ ನಡೆದು ಹೋಗಿ ಬಂದು ಇದು ಏನ್ ಉಳಿಸ್ಬೇಕಾಗ್ಯದ ಅನ್ನುವಂಥದ್ದು ಮೂಲ ನಮ್ಗೆ ಗೊತ್ತಾಗದೆ ಹೋದ್ರ ಮಲ್ಲಯ್ಯನು ನಮಗೆ ಏನು ಮಾಡಕ್ ಆಗೋದಿಲ್ಲ ಅಂತ ಮುಂದೆ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಇದು ಕೇವಲ ಪೂಜಾ ಕಾರ್ಯಕ್ರಮ ಅಲ್ಲ ಅಂತ, ಅವನ ಆಧಾರಿತವಾಗಿಯೇ ನಮ್ಮ ಜೀವನ ನಿಂತದ, ಅದೇ ರೀತಿ ನಮ್ಮ ಮಕ್ಕಳ ಜೀವನ ನಿಂತದ ಅನ್ನುವಂಥದ್ದನ್ನ ಅರ್ಥ ಮಾಡಿಕೊಂಡು ನಾವು ಮುಂದೆ ಹೆಜ್ಜೆ ಇಡುವಂತ ಒಂದು ವಿಶೇಷವಾದಂತ ಇದು ಬಸವೇಶ್ವರ ಜಾತ್ರೆ ಆಗಿರುವುದು. ಹಾಗಾಗಿ ಇದು ಮುಂದಿನ ದಿನಗಳಲ್ಲಿ ಇನ್ನೂ ಅನೇಕ ಗ್ರಾಮ ಮಟ್ಟದಲ್ಲಿ ಇದು ಇಂಥ ಕಾರ್ಯಕ್ರಮಗಳ ನಡೆದು ಜರುಗಿ ಇದ್ರ ಬಗ್ಗೆ ಅರಿವು ಮೂಡುವಂತೆ ಆಗಲಿ ಅನ್ನುವಂಥದ್ದು ಒಂದು ಆಶಾಭಾವನೆ. ಕೊನೆಯಲ್ಲಿ ಏನು ಶ್ರೀ ಶಿವಕುಮಾರ್ ಹಿರೇಮಠ ಅವರು ಒಂದು ಫೋನ್ ಮಾಡಿದ್ರು, ಅಂದ್ರೆ ಗುರುಗಳ ಹತ್ರ ಇದ್ದಾಗನೆ ಈ ರೀತಿ ನಮ್ಮ ಕಾರ್ಯಕ್ರಮ ಆದ ಅಂತೇಳಿ. ಎಲ್ಲ ಗುರುಗಳ ಹತ್ರ ಇದ್ದಾಗನೇ ಅದು ಫೋನ್ ಮಾಡಿದ್ವಿ ಅಂತಂದಾಗ ಇದು ಯಾವುದೋ ರೀತಿಯಿಂದ ಬಸವಣ್ಣನೇ ಈ ಮುಖಾಂತರ ಕಾಣಿಸ್ಕೋತಾ ಇದ್ದಾನೆ ಅನ್ನುವಂಥದ್ದು ಒಂದು ಭಾವನೆ ಬಂತು. ಇದೇ ಕಾರಣಕ್ಕಾಗಿ ನಾವು ವಿಜಯಪುರದಿಂದ ಇಲ್ಲಿ ಬಂದಿರುವಂತದ್ದು. ಹಾಗಾಗಿ ಕೊನೆಯಲ್ಲಿ ಒಂದು ಚುನಾವಣೆ ಸಂದರ್ಭದಲ್ಲಿ ಬಸವಣ್ಣನ ನೆನೆಸ್ಕೊಳ್ಳೋದು, ಇನ್ನು ನಾಳೆ ದಿವಸದಿಂದನೇ ಸಾಧ್ಯವಾದಷ್ಟು ಅವನ ವಸ್ತುಗಳನ್ನ ನನ್ನ ಮನೆಯಲ್ಲಿ ನಾನು ಬಳಕೆ ಮಾಡ್ಕೋತೇನೆ. ಇಷ್ಟಾದ್ರೆ ಎಷ್ಟೋ ನಮ್ಮ ಆರೋಗ್ಯದಲ್ಲಿ ಸುಧಾರಣೆ ಆಗ್ತದೆ ಅನ್ನುವಂತ ಒಂದು ಮಾತನ್ನು ಹೇಳ್ತಾ ಆ ತಮ್ಗೆಲ್ಲರಿಗೂ ಕೂಡ ಅನಂತ ಕೋಟಿ ನಮನಗಳನ್ನ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ರೈತರ ಬೆನ್ನೆಲುಬಾದ ನಂದಿ ಸಂತತಿ ಹೆಚ್ಚಾದರೆ ಮಾತ್ರ ರೈತರಿಗೆ ಹಾಗೂ ದೇಶದ ಎಲ್ಲ ಜನರಿಗೆ ಒಳ್ಳೆಯ ಭವಿಷ್ಯವಿದೆ. ಅದಕ್ಕಾಗಿ ರೈತರು ಚುನಾವಣೆಗಳ ಸಂದರ್ಭದಲ್ಲಿ ನಂದಿ ಆಧಾರಿತವಾಗಿ ಒಗ್ಗೂಡಿ ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ಮಾರ್ಗೋಪಾಯವನ್ನು ನಂದಿ ಆಧಾರಿತ ರೈತ ರಾಜಕೀಯ ಎಂಬ ವೈಜ್ಞಾನಿಕ ವಿಚಾರದ ಮೂಲಕ ಜನಜಾಗೃತಿ ಮೂಡಿಸಲಾಗುತ್ತಿದೆ. ನಂದಿ ಆಧಾರಿತ ರೈತ ರಾಜಕೀಯದ ಕುರಿತು ಆಯೋಜಿಸಿದ ಸಂಭಾಷಣೆಯನ್ನು ಆಲಿಸಿ ಸಂಪೂರ್ಣ ಮಾಹಿತಿ ಪಡೆಯಿರಿ.
ನಮಸ್ಕಾರ, ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ಇಂದು ನಾವು ಒಂದು ಸ್ವಲ್ಪ ವಿಶಿಷ್ಟವಾದ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ, ನಂದಿ ಆಧಾರಿತ ರೈತ ರಾಜಕೀಯ. ಇದು ಒಂದು ದಾಖಲೆಯಿಂದ ಬಂದಿರುವ ಪರಿಕಲ್ಪನೆ. ಇದರ ಮೂಲ ಆಶಯ ಏನು ಮತ್ತೆ ಸಮಾಜದ ಬೇರೆ ಬೇರೆ ಗುಂಪುಗಳಿಗೆ, ಅಂದ್ರೆ ರೈತರು, ವಿಜ್ಞಾನಿಗಳು, ಧಾರ್ಮಿಕ ಮುಖಂಡರು, ರಾಜಕಾರಣಿಗಳು, ಇವರಿಗೆಲ್ಲ ಏನು ಜವಾಬ್ದಾರಿ ಕೊಟ್ಟಿದ್ದಾರೆ ಅಂತ ನೋಡೋಣ.
ಹೌದು, ಇದು ಕೇವಲ ಒಂದು ಕೃಷಿ ವಿಚಾರ ಅಷ್ಟೇ ಅಲ್ಲ. ಇದರಲ್ಲಿ ಸಂಸ್ಕೃತಿ, ತತ್ವ, ರಾಜಕೀಯ ಎಲ್ಲವೂ ಸೇರಿದ ಹಾಗೆ ಕಾಣುತ್ತೆ. ಹೇಗೆ ಸಮಾಜದ ಬೇರೆ ಬೇರೆ ವರ್ಗಗಳನ್ನ ಒಂದು ಆ, ನಿರ್ದಿಷ್ಟ ಗುರಿಯ ಕಡೆಗೆ ತರಲು ಪ್ರಯತ್ನಿಸ್ತಾ ಇದೆ ಅಂತ ನೋಡೋಣ.
ಸರಿ ಸರಿ, ಹಾಗಾದರೆ ಮೊದಲಿಗೆ ರೈತರ ಪಾತ್ರದಿಂದ ಶುರು ಮಾಡೋಣವಾ? ಈ ದಾಖಲೆ ಪ್ರಕಾರ ರೈತರು ಏನ್ ಮಾಡ್ಬೇಕು ಅಂತ ಹೇಳುತ್ತೆ?
ಹ್ಮ್ ಇಲ್ಲಿ ರೈತರಿಗೆ ಒಂದು ತುಂಬಾ ನೇರವಾದ ಆದರೆ ಗಟ್ಟಿಯಾದ ಜವಾಬ್ದಾರಿ ಕೊಟ್ಟಿದ್ದಾರೆ. ಏನಕ್ಕ ಅಂದ್ರೆ, ಚುನಾವಣಾ ಟೈಮಲ್ಲಿ ಮತ ಕೇಳೋಕ್ ಬರ್ತಾರಲ್ಲ ರಾಜಕಾರಣಿಗಳು, ಅವರನ್ನ ನೇರವಾಗಿ ತಮ್ಮ ಎತ್ತುಗಳ ಹತ್ರ ಕರ್ಕೊಂಡೋಗ್ಬೇಕಂತೆ.
ಹೌದು. ಓ ಹೌದಾ, ಕರ್ಕೊಂಡೋಗಿ ಏನ್ ಹೇಳ್ಬೇಕು?
ತಾವು ಬದುಕ್ತಾ ಇರೋದು ಈ ಜೀವಂತ ಬಸವಣ್ಣನಿಂದ, ಅಂದ್ರೆ ಈ ಎತ್ತುಗಳಿಂದ ಅಂತ ಸ್ಪಷ್ಟವಾಗಿ ಹೇಳಬೇಕಂತೆ. ಇದು ಬರೀ ಸಿಂಬಾಲಿಕ್ ಅಲ್ಲ, ನಮ್ಮ ಬದುಕಿನ ಆಧಾರವೇ ಈ ನಂದಿ ಸಂತತಿ. ಹಾಗಾಗಿ ಈ ಎತ್ತುಗಳು ನಮ್ಮ ಮನೆಯಲ್ಲೇ ಉಳಿಯೋ ಹಾಗೆ ಅದಕ್ಕೆ ಬೇಕಾದ ಕಾನೂನು, ಯೋಜನೆಗಳನ್ನ ತರೋದು ನಿಮ್ಮ ಜವಾಬ್ದಾರಿ ಅಂತ ಹೇಳ್ಬೇಕಂತೆ.
ಹ್ಮ್ ಅಂದ್ರೆ ಜೀವಂತ ಬಸವಣ್ಣ ಅನ್ನೋದು ಒಂದ್ ರೀತಿ ಎಚ್ಚರಿಕೆನೂ ಹೌದು, ಒಂದು ಬೇಡಿಕೆನೂ ಹೌದು ಅಲ್ವಾ? ಮತ್ತೆ ಮನೆ ದೇವರ ಕೋಣೆಯಲ್ಲಿ ನಂದಿ ವಿಗ್ರಹ ಪೂಜೆ ಮಾಡೋದಕ್ಕೂ ಇದಕ್ಕೂ ಏನಾದ್ರೂ ಸಂಬಂಧ ಇದೆಯಾ?
ಖಂಡಿತ ಇದೆ. ದೇವರ ಗುಡಿಯಲ್ಲಿ ನಂದಿ ವಿಗ್ರಹ ಇಟ್ಟು ಪೂಜೆ ಮಾಡೋದು ಅಂದ್ರೆ ನಮ್ಮ ಕುಟುಂಬದ, ಸಮಾಜದ ಭವಿಷ್ಯವೇ ಈ ನಂದಿ ಸಂತತಿ ಮೇಲೆ ನಿಂತಿದೆ ಅನ್ನೋ ನಂಬಿಕೆ ಅಂತ ಇಲ್ಲಿ ಹೇಳ್ತಾರೆ. ಸೊ ಯಾರು ಈ ನಂದಿ ಸಂಪತ್ತನ್ನ ಉಳಿಸೋಕೆ, ಬೆಳೆಸೋಕೆ ನಿಜವಾಗ್ಲೂ ಬದ್ಧತೆ ತೋರಿಸ್ತಾರೋ ಅವ್ರಿಗೆ ಮಾತ್ರ ನಮ್ಮ ಓಟು ಅಂತ ರೈತರು ಗಟ್ಟಿ ನಿಲುವು ತಗೋಬೇಕು ಅನ್ನೋದು ಇದರ ಆಶಯ.
ಸರಿ ಸರಿ, ಸ್ಪಷ್ಟವಾಯ್ತು. ಈಗ ವಿಜ್ಞಾನಿಗಳ ಕಡೆಗೆ ಬರೋಣ. ಅವರ ಜವಾಬ್ದಾರಿ ಏನು? ಅವರಿಂದ ಏನ್ ನಿರೀಕ್ಷೆ ಮಾಡ್ತಾರೆ?
ವಿಜ್ಞಾನಿಗಳ ಪಾತ್ರನೂ ಅಷ್ಟೇ ಮುಖ್ಯವಾಗಿದೆ. ಆ, ಬಸವತತ್ವದ ಮೂಲ ಬೇರು ಇರೋದೇ ನಂದಿ ಕೃಷಿಯಲ್ಲಿ ಅಂತ ಅವರು ಜನರಿಗೆ ತಿಳಿಸ್ಬೇಕಂತೆ. ಅಂದ್ರೆ ಪ್ರಕೃತಿ ಜೊತೆ ಸಾಮರಸ್ಯದಿಂದ ಬದುಕೋದು, ಪಂಚಮಹಾಭೂತಗಳನ್ನ ಗೌರವಿಸೋದು, ಈ ತತ್ವ ಇಲ್ಲಿದೆ. ಹೀಗಾಗಿ ನಾಗರಿಕತೆ ಉಳಿಬೇಕು ಅಂದ್ರೆ ಈ ನಂದಿ ಕೃಷಿ ಪದ್ಧತಿ ಉಳಿಲೇಬೇಕು ಅನ್ನೋದು ಅವ್ರ ವಾದ.
ಹ್ಮ್ ಹ್ಮ್ ಅಂದ್ರೆ ಇದು ಬರೀ ಪರಿಸರದ ಮಾತಾ ಅಥವಾ ಬಸವ ತತ್ವದ ಪುನರುತ್ಥಾನ ಅಂತಾನೂ ಹೇಳ್ತಿದಾರಾ? ಮತ್ತೆ ಕಾಯಕ ತತ್ವದ ಬಗ್ಗೆನೂ ಏನು ಹೇಳಿದ್ರಲ್ಲ?
ಹೌದು ಹೌದು, ನಂದಿ ಕೃಷಿ ಉಳಿದ್ರೆ ಮಾತ್ರ ಬಹಳಷ್ಟು ಜನರ ಕಾಯಕ ಉಳಿಯುತ್ತೆ ಅನ್ನೋದು ಒಂದು ಪಾಯಿಂಟ್. ಅದುವೇ ಕಾಯಕ ತತ್ವದ ತಿರುಳು ಅಂತ ಹೇಳ್ತಾರೆ. ಪ್ರಜಾಪ್ರಭುತ್ವದಲ್ಲಿ ಬಹುಜನರು ನಂದಿ ವಿಷಯದಲ್ಲಿ ಒಂದಾಗಿ ನಂದಿಗೋಸ್ಕರ ವೋಟ್ ಮಾಡಿ ಅದಕ್ಕೆ ಬೇಕಾದ ಪಾಲಿಸಿಗಳನ್ನ ತರೋದು ಅನಿವಾರ್ಯ ಅಂತ ಪ್ರತಿಪಾದಿಸ್ತಾರೆ. ಬಸವ ತತ್ವ ಪುನರುತ್ಥಾನಕ್ಕಾಗಿ ನಂದಿ ಆಧಾರಿತ ರೈತ ರಾಜಕೀಯ ಬಂದಿದೆ ಅನ್ನೋ ಸಂದೇಶವನ್ನ ಜನರಿಗೆ ಮುಟ್ಟಿಸೋ ಜವಾಬ್ದಾರಿ ವಿಜ್ಞಾನಿಗಳದ್ದು. ಮತ್ತೆ ಈ ವೈಜ್ಞಾನಿಕ ವಿಚಾರವನ್ನ ನಂದಿ ಕೂಗು ಅನ್ನೋ ಅಭಿಯಾನದ ಮೂಲಕ ಪ್ರಚಾರ ಮಾಡಲಾಗಿದೆ ಅಂತನೂ ದಾಖಲೆ ಹೇಳುತ್ತೆ.
ಹ್ಮ್ ಹ್ಮ್ ಹಾಗಾದ್ರೆ ಧಾರ್ಮಿಕ ನಾಯಕರ ಪಾತ್ರವೇನು? ಅವರು ಹೇಗೆ ಬರ್ತಾರೆ ಈ ಚಿತ್ರಣದಲ್ಲಿ?
ಧಾರ್ಮಿಕ ನಾಯಕರದು ಒಂದು ವಿಶಿಷ್ಟ ಪಾತ್ರ. ಅವರು ಆಧುನಿಕ ಜಗತ್ತಿನಲ್ಲಿ ವಿಜ್ಞಾನಕ್ಕೆ ಬೆಲೆ ಕೊಡಬೇಕು ಅಂತ ಹೇಳ್ತಲೇ ಜನರನ್ನು ಭಾವನಾತ್ಮಕವಾಗಿ, ನೈತಿಕವಾಗಿ ರೆಡಿ ಮಾಡಬೇಕು. ಅಂದ್ರೆ ತಾವು ನಂಬಿದ ದೈವದ ಸಾಕ್ಷಿಯಾಗಿ ಯಾವುದೇ ಪಕ್ಷ ನೋಡದೆ ಕೇವಲ ನಂದಿ ಸಂತತಿ ಉಳಿವಿಗಾಗಿ ಮತ ಮೀಸಲಿಡಬೇಕು ಅನ್ನೋ ಸಂಕಲ್ಪವನ್ನ ಜನರಿಂದ ಮಾಡಿಸ್ಬೇಕಂತೆ.
ಈ ಸಂಕಲ್ಪ ಯಾಕೆ ಇಷ್ಟು ಮುಖ್ಯ ಅಂತ ಹೇಳ್ತಾರೆ? ಇಷ್ಟು ಪ್ರಬಲವಾಗಿ ಯಾಕಿರಬೇಕು?
ಯಾಕಂದ್ರೆ ದಾಖಲೆ ಹೇಳೋ ಪ್ರಕಾರ ನಮ್ಮೆಲ್ಲರ ಭವಿಷ್ಯ ಅಕ್ಷರಶಃ ಈ ನಂದಿ ಸಂತತಿ ಮೇಲೆ ನಿಂತಿದೆ. ಇಂದು ನಾವು ಪಕ್ಷ, ಜಾತಿ ಎಲ್ಲ ಬಿಟ್ಟು ನಂದಿಗಾಗಿ ವೋಟ್ ಮಾಡಿ ಅದರ ಸಂತತಿ ಹೆಚ್ಚಿಸೋ ಪ್ರಯತ್ನ ಮಾಡಿಲ್ಲ ಅಂದ್ರೆ ಮುಂದೆ ಯಾವ ದೇವರು ನಮ್ಮನ್ನು ಕಾಪಾಡಕ್ಕಾಗಲ್ಲ ಅನ್ನೋ ಒಂದು ಗಂಭೀರ ಎಚ್ಚರಿಕೆಯನ್ನ ಜನರಿಗೆ ಮುಟ್ಸೋದು ಅವರ ಕೆಲಸ.
ಓಹೋ, ಸರಿ. ಈಗ ರೈತರು, ವಿಜ್ಞಾನಿಗಳು, ಧಾರ್ಮಿಕ ಮುಖಂಡರು ಇವರೆಲ್ಲರ ಜವಾಬ್ದಾರಿಗಳ ನಂತರ ರಾಜಕೀಯ ನಾಯಕರ ಪಾತ್ರ ಏನು?
ಹಾ, ಅವರ ಪಾತ್ರ ತುಂಬಾನೇ ನೇರವಾಗಿದೆ. ಉಳಿದವರೆಲ್ಲ ತಮ್ಮ ಜವಾಬ್ದಾರಿ ಮಾಡಬೇಕಾದ್ರೆ ರಾಜಕೀಯ ನಾಯಕರು ಸಹ ಒಂದು ಸ್ಪಷ್ಟವಾದ ಭರವಸೆ ಕೊಡಬೇಕು. ಅಂದ್ರೆ ನಾವು ಅಧಿಕಾರಕ್ಕೆ ಬಂದ್ರೆ ನಂದಿ ಸಂತತಿಯನ್ನ ಹೆಚ್ಚಿಸೋಕ್ ಬೇಕಾದ ಕಾನೂನು ಯೋಜನೆಗಳನ್ನ ಖಂಡಿತ ತರ್ತೀವಿ ಅಂತ ಹೇಳಿ ಮತ ಕೇಳಬೇಕು.
ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ ಇದನ್ನ ಬರೀ ಒಂದು ಎಲೆಕ್ಷನ್ ಪ್ರಾಮಿಸ್ ತರ ನೋಡ್ತಾ ಇಲ್ಲ, ಇದನ್ನ ಬಸವತತ್ವ ಮತ್ತು ಕಾಯಕತತ್ವದ ಅನುಷ್ಠಾನ ಅಂತಲೇ ಹೇಳ್ತಿದ್ದಾರೆ ಅಲ್ವಾ?
ಖಂಡಿತವಾಗಿಯೂ. ನಂದಿ ಕೃಷಿ ಮೂಲಕ ಪಂಚಮಹಾಭೂತಗಳನ್ನ ಶುದ್ಧಲಾಗಿ ಇಟ್ಕೊಡೋದು ಅದು ಬಸವತತ್ವ ಪಾಲನೆ. ಹಾಗೇನೆ ನಂದಿ ಕೃಷಿಯಿಂದ ಬಹಳಷ್ಟು ಜನರ ಕಾಯಕವನ್ನ ರಕ್ಷಿಸೋದು ಅದು ಕಾಯಕ ತತ್ವದ ಪಾಲನೆ. ಸೊ ಇದನ್ನ ಒಂದು ತಾತ್ವಿಕ ಬದ್ಧತೆಯಾಗಿ ಕೂಡ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ.
ಹಾಗಾದ್ರೆ ಒಟ್ಟಾರೆಯಾಗಿ ಈ ನಂದಿ ಆಧಾರಿತ ರೈತ ರಾಜಕೀಯ ಅನ್ನೋದು ನಂದಿ ಮತ್ತೆ ಅದರ ಮೂಲಕ ಸಾಂಪ್ರದಾಯಿಕ ಕೃಷಿ ಉಳಿಸೋಕೆ ಒಂದು ಆಮ್, ಬಹುಮುಖಿ ಕಾರ್ಯತಂತ್ರ ಅಂತ ಹೇಳ್ಬೋದಾ?
ಇದರಲ್ಲಿ ಎಂದರೂ ರೈತರು, ವಿಜ್ಞಾನಿಗಳು, ಧಾರ್ಮಿಕ ಮುಖಂಡರು, ರಾಜಕಾರಣಿಗಳು ಒಟ್ಟಾಗಿ ರಾಜಕೀಯ ಪ್ರಕ್ರಿಯೆ ಮೂಲಕನೇ ಒಂದು ಪರಿಹಾರ ಕಂಡುಹಿಡಿಬೇಕು ಅನ್ನೋ ಕರೆಯದು. ಇದು ಬರೀ ಆರ್ಥಿಕ ಅಥವಾ ಕೃಷಿ ವಿಚಾರ ಅಲ್ಲ, ಇದಕ್ಕೊಂದು ಆಳವಾದ ಸಾಂಸ್ಕೃತಿಕ, ತಾತ್ವಿಕ ನೆಲೆಗಟ್ಟಿದೆ. ಹೌದು, ಖಂಡಿತ. ಕೊನೆಗೆ ಯೋಚನೆ ಮಾಡಬೇಕಾದ ಒಂದು ವಿಷಯ ಏನಂದ್ರೆ, ನಮ್ಮ ಆಹಾರ, ನಮ್ಮ ಸಂಸ್ಕೃತಿ, ನಮ್ಮ ನಂಬಿಕೆಗಳು ಮತ್ತೆ ನಮ್ಮ ರಾಜಕೀಯ ವ್ಯವಸ್ಥೆ ಇವೆಲ್ಲ ಒಂದಕ್ಕೊಂದು ಎಷ್ಟು ಆಳವಾಗಿ ಬೆಸೆದುಕೊಂಡಿವೆ ಅನ್ನೋದನ್ನ ಈ ಚರ್ಚೆ ತೋರಿಸುತ್ತೆ. ಈ ಸಂಕೀರ್ಣವಾದ ಸಂಬಂಧಗಳನ್ನ ಅರ್ಥ ಮಾಡಿಕೊಳ್ಳೋ ಪ್ರಯತ್ನವೇ ಒಂದು ದೊಡ್ಡ ಸವಾಲು ಮತ್ತೆ ಇಂದಿನ ಅಗತ್ಯನೂ ಹೌದು.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.